ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಬಾವೂರ ಗ್ರಾಮದ ಎಲ್ಲಾ ಧರ್ಮದ ಜನರ ಸಂಕಷ್ಟ ಏನಂದ್ರೆ, ಮಳೆಗಾಲ ಬಂದ್ರೆ ಸಾಕು, ಯಾರಾದರೂ ಮರಣ ಹೊಂದಿದ್ರೆ ಶವ ಸಂಸ್ಕಾರ ಮಾಡಲಿಕ್ಕೆ ಹೋಗಲು ಸೊಗಲಿ ಹಳ್ಳ ಅಡ್ಡಲಾಗಿ ಇರೋದ್ರಿಂದ ನೀರಿನಲ್ಲಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗಬೇಕಾಗ್ತದೆ ಅಂತ ಹೇಳಿ ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶಾಂತಗೌಡ ಪಾಟೀಲ ತಮ್ಮ ಅಳಲನ್ನ ತೋಡಿಕೊಂಡ್ರು. ಮಾನ್ಯ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ನಮ್ಮ ಊರಿಗೆ ಸೊಗಲಿ ಹಳ್ಳದ ಸೇತುವೆ ನಿರ್ಮಿಸಿಕೊಡಬೇಕೆಂದು ಮನವಿಯನ್ನ ಮಾಡಿದ್ರು.
ಬಾವೂರು ಗ್ರಾಮದ ಎರಡು ರುದ್ರಭೂಮಿಗಳು, ಒಂದು ಮುಸ್ಲಿಂ ಸಮಾಜ ಮತ್ತು ಇನ್ನೊಂದು ಹಿಂದೂ ಸಮಾಜ ಅಕ್ಕಪಕ್ಕದಲ್ಲಿ ಇದ್ದಾವೆ. ಹಾಗಾಗಿ ಹಳ್ಳ ಬಂತು ಅಂತಂದರೆ ಜನರಿಗೆ ಹೋಗೋದಕ್ಕೆ ತುಂಬ ತೊಂದರೆ ಆಗುತ್ತೆ, ಜನಗಳಲ್ಲಿ ಮುಟ್ಟೋದು ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಜಿಲ್ಲಾ ಆಡಳಿತದಲ್ಲಾಗಲಿ ಅಥವಾ ತಾಲೂಕು ಆಡಳಿತದಲ್ಲಾಗಲಿ ಇಲ್ಲಿ ಒಂದು ಊರಿಂದ ಈ ಮಧ್ಯೆ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿಕೊಟ್ರೆ ನಮ್ಗೆ ತುಂಬ ಸಂತ ಆಗುತ್ತೆ. ಹಾಗಾಗಿ CS Nadagouda ತುಂಬ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ. ಆದಷ್ಟು ಬೇಗ ನಮ್ಮ ಗ್ರಾಮದ ಜನರು, ಬಾವೂರು ಗ್ರಾಮದ ಜನರು ತುಂಬ ತೊಂದರೆಯಲ್ಲಿ ಆಗ್ತಾರೆ ಮಳೆ ಬಂತು ಅಂದರೆ. ಹಾಗೆ ತಮ್ಮಲ್ಲಿ ಗ್ರಾಮಸ್ಥರ ಪರವಾಗಿ, ಪ್ರತಿ ಊರಿನ ಹಿರಿಯರ ಪರವಾಗಿ ಇಲ್ಲಿ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ಕಳಕಳಿ ಆಗಿ ಕೇಳ್ಕೊತೀವಿ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.